ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಎಲ್ಲರಿಗೂ ಶ್ರಾವಣ ಸೋಮವಾರದ ಶುಭಾಶಯಗಳನ್ನು ತಿಳಿಸ್ತಾ, ಮನುಷ್ಯನ ಜೀವನದೊಳಗ ಏನನ್ನಾದರೂ ಸಾಧನೆ ಮಾಡ್ಬೇಕಂದ್ರ ಭಗವಂತನ ಅನಂತವಾದ ಲೀಲೆಗಳನ್ನು ಪ್ರತಿನಿತ್ಯ ಶ್ರವಣ ಮಾಡ್ತಾ ಇರಬೇಕು. ಅದರಿಂದ ಬದುಕನ್ನು ಹೆಂಗೆ ನಡೆಸಬೇಕು, ಬದುಕಿನೊಳಗೆ ಯಾವುದು ಮುಖ್ಯ ಅಂತಕ್ಕಂಥ ಒಂದು ನೀತಿಗಳು, ಧರ್ಮದ ಸೂತ್ರಗಳು ನಮಗೆ ಗೊತ್ತಾಗ್ತಾವ. ಹೀಗಿರುವಂತಹ ಸಂದರ್ಭದೊಳಗ ಪ್ರತಿಯೊಬ್ಬ ಮನುಷ್ಯನ ಜೀವನದೊಳಗ ಅವನು ಮಾಡ್ತಕ್ಕಂಥ ಸಂಘ ಬಹಳ ಮುಖ್ಯವಾದಂತಹ ಪಾತ್ರವನ್ನು ನಿರ್ವಹಿಸ್ತತಿ. ಆದ್ದರಿಂದ ಅಣ್ಣ ಬಸವಣ್ಣನವರು ಬಹಳ ಸುಂದರವಾದಂತಹ ವಚನವನ್ನು ಬರೆದಿದ್ದಾರೆ. ಸಾರ ಸಜ್ಜನರ ಸಂಘವ ಮಾಡುವುದು, ದೂರ ದುರ್ಜನರ ಸಂಘ ಬೇಡವಯ್ಯ. ಆವ ಹಾವಾದೊಡೇನು ವಿಷವಂದೇ, ಅಂಥವರ ಸಂಘ ಬೇಡವಯ್ಯ. ಅಂತರಂಗ ಶುದ್ಧವಿಲ್ಲದವರ ಸಂಘ ಶಿಂಗಿ ಕಾಳಕೂಟ ವಿಷವೋ ಕೂಡಲ ಸಂಗಮ ದೇವ ಅಂತಕ್ಕಂಥ ಒಂದು ವಚನವನ್ನ ಬರೀತಾರ. ಅಂದ್ರೆ ಜೀವನದೊಳಗ ಅನೇಕ ಸಂದರ್ಭದೊಳಗ ನಾವು ಮತ್ತೊಬ್ಬರ ಜೊತೆ ಸಂಘವನ್ನು ಮಾಡಲೇಬೇಕಾದಂತಹ ಒಂದು ಅನಿವಾರ್ಯತೆ ಬರ್ತೈತಿ. ಅಂಥ ಸಂದರ್ಭದೊಳಗ ಎಂಥವ್ರ ಸಂಘ ಮಾಡ್ಬೇಕಂತಕ್ಕಂಥ ವಿವೇಚನೆ, ವಿವೇಕ, ಜ್ಞಾನ ನಮಗಿಲ್ಲ ಅಂತಂದ್ರ ನಮ್ಮ ಪ್ರಾಣಕ್ಕೂ ಸಹಿತ ಆ ಸಂಚಕಾರವನ್ನು ತರ್ತಕ್ಕಂತಹ ಒಂದು ಅನೇಕ ಘಟನೆಗಳು ಜರುಗ್ತಾವ ಅಂತಕ್ಕಂಥದ್ದನ್ನ ಆ ಅಣ್ಣ ಬಸವಣ್ಣನವರು ತಮ್ಮ ಒಂದು ವಚನದೊಳಗೆ ಬರೀತಾರ. ಆವ ಹಾವಾದೊಡೇನು ವಿಷವೊಂದೇ. ನಾವು ಹಾವಿನ ಒಂದು ಜಾತಿ ಬೇರೆ ಬೇರೆ ಅದಾವಂತಂದ್ರ ಅದ್ರೊಳಗಿರ್ತಕ್ಕಂಥ ವಿಷದ ಗುಣ ಏನೈತಲ್ಲ ಅದು ಒಂದೇ ಇರ್ತೈತಿ ಅಂತಕ್ಕಂಥದ್ದು. ನಾಗರ ಹಾವಾದ್ರೇನು, ಮಿಡಿನಾಗರ ಹಾವಾದ್ರೇನು, ಕೆರೆಯ ಹಾವಾದ್ರೇನು, ಎಲ್ಲಾ ಹಾವುಗಳು ಸಹಿತ ಒಂದೇ. ಆದ್ರೆ ಅದ್ರೊಳಗ ಹಾವು ಬೇರೆ ಆದ್ರೂ ಸಹಿತ ಅದ್ರೊಳಗಿರ್ತಕ್ಕಂಥ ವಿಷ ಒಂದೈತಿ. ಆದ್ದರಿಂದ ದುರ್ಜನರ ಸಂಘ ಏನಪ್ಪಾ ಅಂದ್ರ ಹಾವಿನ ಕೂಡ ಸಂಘವನ್ನ ಮಾಡ್ದಂಗ, ಅಂಥವ್ರ ಸಂಘದಿಂದ ನಾವು ದೂರ ಇದ್ರ ಮಾತ್ರ ಒಳ್ಳೆಯದಾಗ್ತತಿ ಅಂತಕ್ಕಂಥದ್ದು. ಹೀಗೆ ಇರುವಂಥ ಸಂದರ್ಭದೊಳಗ ಇಲ್ಲಿ ಒಂದು ದೃಷ್ಟಾಂತ ನೆನಪಾಗ್ತತಿ. ಒಮ್ಮೆ ಒಂದು ದಟ್ಟವಾದ ನಿಸರ್ಗದ ಒಂದು ಅರಣ್ಯದೊಳಗ ಒಂದು ಸುಂದರವಾದ ಸ್ವಚ್ಛಂದ ಸಲಿಲದಿಂದ ತುಂಬಿರ್ತಕ್ಕಂಥ ಒಂದು ಕೊಳ ಇತ್ತು. ಆ ಕೊಳದೊಳಗ ಒಂದು ಹಂಸ ಪಕ್ಷಿ ವಾಸವಾಗಿತ್ತು. ಆ ಹಂಸ ಪಕ್ಷಿ ಪ್ರತಿನಿತ್ಯ ಆ ತನ್ನ ಒಂದು ಕೊಳದೊಳಗೆ ಈಸಾಡುವಂಥ ಸಂದರ್ಭದೊಳಗ ಒಂದು ಕಾಗೆ ಬಂದು ಆ ಹಂಸ ಪಕ್ಷಿಯ ಜೊತೆ ಗೆಳೆತನವನ್ನ ಮಾಡ್ತು. ಹಿಂಗ ಮಾಡ್ಕೊಂತ ಮಾಡ್ಕೊಂತಿದ್ದಂಥ ಸಂದರ್ಭದೊಳಗ ಒಂದು ದಿನ ಕಾಗೆ ಹೇಳ್ತತಿ ಹಂಸ ಪಕ್ಷಿಗೆ, ಇಲ್ಲಿ ಕುಂತ ಏನ್ ಮಾಡ್ತಿ, ನಾವಿಬ್ಬರು ಬಂದು ಈ ಸುಂದರವಾದಂತಹ ಅರಣ್ಯದೊಳಗ ಒಂದಿಷ್ಟು ವಾಯು ವಿಹಾರವನ್ನ ಮಾಡ್ಕೊಂಡು ಬರೋಣ ಬಾ ಅಂತ ಹೇಳಿ ಹಂಸ ಪಕ್ಷಿಯನ್ನ ಕರೆದುಕೊಂಡು ಹೋತು. ಹೋಗಿ ಒಂದು ಮಾವಿನ ಮರದ ಮೇಲೆ ಆ ಎರಡೂ ಪಕ್ಷಿಗಳು ಕುಳಿತು. ಮಾವಿನ ಮರದ ಕೆಳಗಡೆ ಏನಾಗಿತ್ತಪ್ಪ ಅಂತಂದ್ರ ಒಬ್ಬ ರಾಜ ತನ್ನ ಸೈನ್ಯ ಸಮೇತವಾಗಿ ಆ ಒಂದು ಅರಣ್ಯದೊಳಗ ಬೇಟೆಯನ್ನ ಆಡಲಿಕ್ಕೆ ಬಂದಿದ್ದ. ಬಂದಂತ ಸಂದರ್ಭದೊಳಗ ಬಹಳ ದೂರದ ಒಂದು ದಾರಿಯನ್ನು ನಡೆದುಕೊಂಡು ಬಂದಿದ್ದರಿಂದ ಅವನಿಗೆ ಆಯಾಸಾಗಿ ಆ ಮಾವಿನ ಮರದ ಕೆಳಗೆ ಮಲ್ಕೊಂಡಿದ್ದ. ಮಲಗಿದಂತ ಸಂದರ್ಭದೊಳಗ ಆ ರಾಜನ ಮುಖದ ಮೇಲೆ ಸೂರ್ಯನ ಕಿರಣಗಳು ಏನ್ ಮಾಡಾಕತ್ತಿದ್ವು ಅಂದ್ರ ನೇರವಾಗಿ ಬೀಳಾಕತ್ತಿದ್ವು. ಇದನ್ನ ನೋಡಿರ್ತಕ್ಕಂತ ಆ ಹಂಸ ಪಕ್ಷಿ ಏನ್ ಮಾಡ್ತು ಅಂತಂದ್ರ ರಾಜನ ಮುಖಕ್ಕ ಬಿಸಿಲು ಬೀಳಾಕತ್ತೈತೆ ಅಂತ ಹೇಳಿ ತನ್ನ ಎರಡೂ ರೆಕ್ಕೆಗಳನ್ನ ಅಗಲ ಮಾಡಿ ಆ ಸೂರ್ಯನ ಕಿರಣಗಳನ್ನ ಮರೆಮಾಚಿ ಹಿಡೀತು. ಇಷ್ಟನ್ನು ಕೂಡ ಏನಾಯ್ತು ಅಂತಂದ್ರ ಪಕ್ಕದಲ್ಲಿ ಕುಳಿತಿರ್ತಕ್ಕಂಥ ಕಾಗೆ ಆ ರಾಜನ ಮುಖದ ಮೇಲೆ ಏನ್ ಮಾಡ್ತಂದ್ರ ಮಲ ವಿಸರ್ಜನೆಯನ್ನ ಮಾಡಿ ಹಾರಿ ಹೋಗಿಬಿಡ್ತು. ಎದ್ದ ತಕ್ಷಣ ರಾಜಗ ಕಂಡದ್ದು ಯಾವುದು ಅಂತಂದ್ರ ಹಂಸ ಪಕ್ಷಿ. ಹಂಸ ಪಕ್ಷಿ ತನ್ನ ರೆಕ್ಕೆಗಳನ್ನ ಅಗಲ ಮಾಡಿ ಕುಳಿತಿತ್ತು. ತಕ್ಷಣ ತನ್ನ ಸೇವಕರಿಗೆ ರಾಜ ಹೇಳ್ತಾನ, ಏ ಸೇವಕರ, ಆ ಹಂಸ ಪಕ್ಷಿಗೆ ಬಾಣವನ್ನ ಬಿಡ್ರಿ ಅಂತಂದಾಗ ತತ್ಕ್ಷಣದೊಳಗನ ಆ ಹಂಸ ಪಕ್ಷಿಗೆ ಬಾಣವನ್ನ ಬಿಟ್ರು. ಹಂಸ ಪಕ್ಷಿ ಆ ಬಾಣ ನಟ್ಟು ಕೆಳಗೆ ಬಿದ್ದು ಒದ್ದಾಡುವಂತ ಸಂದರ್ಭದೊಳಗ ಆ ರಾಜನನ್ನ ಕುರಿತು ಹಂಸ ಪಕ್ಷಿ ಹೇಳ್ತತಿ, ಏನೋ ರಾಜ, ನಾನು ಶುದ್ಧವಾದ ಸಲೀಲ ಅಂದ್ರ ನಿರ್ಮಲವಾದಂತಹ ಕಲ್ಮಶ ಇಲ್ಲದೆ ಇರತಕ್ಕಂತ ಆ ಒಂದು ಕೊಳದೊಳಗ ಈಜಾಡುವಂತಹ ನಾ ಹಂಸ ಪಕ್ಷಿ ನಾನು, ನನ್ನೊಳಗ ಒಂದಿಷ್ಟು ಸಹಿತ ದುಷ್ಟ ಗುಣ ಇಲ್ಲ, ನನ್ನೊಳಗಿರ್ತಕ್ಕಂಥದ್ದು ಒಳ್ಳೆಯ ಗುಣನ ಐತಿ. ಆದ್ರೆ ನನಗ ನೀನು ಬಾಣ ಹೊಡೆದು ನನ್ನ ಒಂದು ಸಾವಿಗೆ ಕಾರಣ ಆದಿಲ್ಲ. ನಿಜವಾಗಿಯೂ ನಿನ್ನ ಮೇಲೆ ಹೊಲಸನ್ನ ಮಾಡಿದ್ದು ಕಾಗಿ, ಆದ್ರ ಕಾಗಿ ಹಾರಿ ಹೋಯ್ತು, ನನ್ನ ಪ್ರಾಣಕ್ಕ ಕುತ್ತು ಬಂತಲ್ಲ ಅಂತಂದಾಗ ರಾಜ ಅಂತನ, ನೋಡು, ನೀನು ನಾನು ಎದ್ದಂತ ಸಂದರ್ಭದೊಳಗೆ ಕಂಡಂತ ಪಕ್ಷಿ ನೀನ, ಅದಕ್ಕ ನೀನ ಮಾಡಿ ಅಂತ ಹೇಳಿ ನಾನು ನಿನಗ ಬಾಣ ಬಿಟ್ಟೆ ಅಂತಂದಾಗ ಅವಾಗ ಆ ಹಂಸ ಪಕ್ಷಿ ರಾಜನಿಗೆ ಒಂದು ಕಿಮ್ಮತ್ತಿನ ಒಂದು ಮಾತನ್ನ ಹೇಳ್ತತಿ. ನಾಹಂ ಕಾಕೋ ರಾಜನ್ ಅಹಂ ಹಂಸಃ ನಿರ್ಮಲೇ ಜಲೇ ನೀಚ ಸಂಗಃ ಪ್ರಸಾದೇನ ಜಾತಂ ಜನ್ಮ ನಿರರ್ಥಕಃ. ಹೇ ರಾಜ, ನಾನು ಕಾಗೆ ಒಂದು ಕೂಡ ಸಂಘ ಮಾಡಿದ್ದಕ್ಕ ನನ್ನ ಪ್ರಾಣ ಪಕ್ಷಿ ಹಾರಿ ಹೋಗುವಂತ ಒಂದು ಸಂದರ್ಭ ಬಂದು ಒದಗಿತು. ಇಲ್ಲ ಅಂದ್ರ ನಾನು ಆ ಕಾಗೆ ಕೂಡ ಗೆಳೆತನ ಸಂಘವನ್ನ ಮಾಡದೇ ಇದ್ರ ನೀನು ನನಗ ಬಾಣ ಬಿಡ್ತಿದ್ದಿಲ್ಲ, ನನ್ನ ಪ್ರಾಣ ನಿರರ್ಥಕವಾಗಿ ಹಾರಿ ಹೋಗ್ತಾ ಇದ್ದಿಲ್ಲ ಅಂತ ಹೇಳಿ ದುಃಖವನ್ನ ಮಾಡ್ಕೊಂತ ಕುಳಿತುಕೊಳ್ತು ಅಂತ ಹೇಳಿ ಬರ್ತತಿ. ಆದ್ದರಿಂದ ಆ ರಾಜನು ಸಹಿತ ಅದನ್ನೇ ಹೇಳ್ತಾನ, ನೋಡು, ನೀನು ದುರ್ಜನರ ಸಂಘವನ್ನ ಮಾಡಿದ್ದಕ್ಕ ನಿನ್ನ ಪ್ರಾಣಕ್ಕ ಕುತ್ತು ಬಂತ ಹೊರತು ನೀನು ಏನಪ್ಪಾ ಅಂದ್ರ ನಿರ್ದೋಷಿಯಾದರೂ ಸಹಿತ ನಿನ್ನ ಪ್ರಾಣ ಹಾರಿ ಹೋಗುವಂತಹ ಸಂದರ್ಭ ಬಂತು. ಅದಕ್ಕ ಸಂಗಲೇಸು ಸಾಧು ಸತ್ಪುರುಷರ ಸಂಗಲೇಸು ಸದ್ಭಕ್ತ ಶರಣ ಜನಂಗಳ ಸಂಗಲೇಶು ಅಖಂಡೇಶ್ವರ ಲಿಂಗವ ಕೂಡಿದ ಸದ್ಭೋಗಿಗಳ ಸಂಗಲೇಸು ಅಂತ ಹೇಳಿ ಷಣ್ಮುಖ ಶಿವಯೋಗಿಗಳು ಸಹಿತ ಬಹಳ ಸುಂದರವಾದ ವಚನವನ್ನ ಬರೀತಾರ. ಆದ್ದರಿಂದ ಜೀವನದೊಳಗ ನಾವು ಏನನ್ನಾದ್ರೂ ಸಾಧನೆ ಮಾಡುವುದಿದ್ರ ಸಜ್ಜನರ ಸಂಘವನ್ನ ಮಾಡಿ ನಾವು ಸಾಧನೆ ಮಾಡಬೇಕು ಹೊರತು ದುರ್ಜನರ ಸಂಘದಿಂದ ದೂರ ಇರಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.